ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು 124 ವರ್ಷಕ್ಕೊಂದ್ಸಲಿ ಬರೋ ಕುಂಭಮೇಳಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಇವಾಗಿಂದ ಇದೆ ನಮ್ಮ ಅಂಬಾರಿ, ಈ ಅಂಬಾರಿಯಲ್ಲಿ ಹೋಗ್ತಾಯಿದ್ದೀನಿ. ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಎಲ್ಲ ಅಪ್ಡೇಟ್ ಮಾಡ್ತೀನಿ. ನಮ್ಮ ಪೇಜ್ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ನ, ಯೂಟ್ಯೂಬ್ ಪೇಜ್ನ ಫಾಲೋ ಮಾಡಿ. ಬಂದು ಹೋಟ್ಲ್ ನಿಲ್ಸಿದ್ವಿ, ಬಂದು ಹೋಗ್ತಾ ಇದ್ದೀವಿ. ಹೋಗ್ಬೇಕು, ಹೈದ್ರಾಬಾದ್ಗೆ ಹೋಗ್ಬೇಕು. ಹೈದ್ರಾಬಾದ್ ಹೋಗ್ಬೇಕು. ಇಲ್ಲಿ ಬಂದು ಸರಿ sir, full tank sir. Tea ಕುಡಿಯೋಕೆ ಹಾಕಿದ್ವಿ ಕಾರು. ಇದೇ ಅಂಗಡಿಯಲ್ಲಿ ಟೀ ಕುಟ್ಬಿಟ್ಟು ನೆಕ್ಸ್ಟು ಪ್ರಯಾಣ ಸ್ಟಾರ್ಟ್ ಮಾಡೋದು. ಟೀ ಕುಟ್ಬಿಟ್ಟು ನೆಕ್ಸ್ಟ್ ಪ್ರಯಾಣ ಸ್ಟಾರ್ಟ್ ಮಾಡಪ್ಪ ಅಂತ ಅಲ್ಲಿ ನಿಲ್ಸಿ ಕಾರು. 3 ಗಂಟೆ ಆಯಿತು. ಇಲ್ಲೊಂದು ಜಾಗದಲ್ಲಿ ನಿಲ್ಸಿದ್ವಿ, ಊಟಕ್ಕೆ ನಿಲ್ಸಿದ್ವಿ, ಉಡುಪಿ ಗಾರ್ಡನ್ ಅಂದ್ಬಿಟ್ಟು. ಇನ್ನು ಸ್ವಲ್ಪ ಹೊತ್ತು ಹೋದರೆ ಇಲ್ಲಿ ಊಟಕ್ಕೆ ನಿಲ್ಸಿದ್ವಿ.